ನಿಯತಾಂ ಪ್ರಣತಾಸ್ಮೃತಂ ಸ್ವಾಹ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೇ ಸತಂ ನಮಃ.
ಇವತ್ತು ನಮ್ಮ ದೇವಸ್ಥಾನದಲ್ಲಿ ಇವತ್ತು ದುರ್ಗಾ ಹೋಮ.
ನಮ ಪ್ರಕೃತಿ ಭದ್ರಾಯೇ ನಿಯತಾಂ ಪ್ರಣತಾಸ್ಮೃತಂ ಸ್ವಾಹ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೇ ಸತಂ ನಮಃ. ನಮ ಪ್ರಕೃತಿ ಭದ್ರಾಯೇ ನಿಯತಾಂ ಪ್ರಣತಾಸ್ಮೃತಂ ಸ್ವಾಹ.
ಭಟ್ರು ಇವರು ನಮ್ಮ ಹಿರಿಯ ಭಟ್ರು, ಇವರೇ ಮೊದಲನೇದಾಗಿ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದು, ಕಾರಂತ್ ಭಟ್ರು ಅಂತ.
ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೇ ಸತಂ ನಮಃ. ನಮ ಪ್ರಕೃತಿ ಭದ್ರಾಯೇ ನಿಯತಾಂ ಪ್ರಣತಾಸ್ಮೃತಂ ಸ್ವಾಹ.
ಇವರು ಭಾರಿ ನಮ್ಮ ಹಿರಿಯ ಒಬ್ಬರು ಭಟ್ರು.
ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೇ ಸತಂ ನಮಃ.
ನೋಡಿ, ಈಗ ಎಲ್ಲ ಪೂಜೆ ಎಲ್ಲ ನಡೀತಾ ಉಂಟು.
ಭದ್ರಾಯೇ ನಿಯತಾಂ ಪ್ರಣತಾಸ್ಮೃತಂ ಸ್ವಾಹ.
ಈಗ ಪೂಜೆಗೆಲ್ಲ ಸಿದ್ಧತೆ.
ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೇ ಸತಂ ನಮಃ.
ಇದು ದುರ್ಗಾ, ಇದು ದುರ್ಗಾ ಹೋಮಕ್ಕೆ ಮಂಡಲ ಮಂಡಲ, ಇದು ದುರ್ಗಾ ಮಂಡಲ ಎಲ್ಲ ಈಗ ಕಳಶ ಎಲ್ಲ ಇಟ್ಟು ನಮ್ಮ ಹಿರಿಯ ಭಟ್ರು ಇವರೇ ಭಾರಿ ಕಾಲದಿಂದ ನಮಗೆಲ್ಲ ಒಂದು ಏನ ಒಂದು ದೇವ್ರ ಥರ ಹಿರಿಯ ಭಟ್ರು ಇವರೇ ಇಲ್ಲಿ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದು.
ನಮ ಪ್ರಕೃತಿ ಭದ್ರಾಯೇ ನಿಯತಾಂ ಪ್ರಣತಾಸ್ಮೃತಂ ಸ್ವಾಹ. ದುಂ ದುರ್ಗಾಯ ಸ್ವಾ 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 ದುಂ ದುರ್ಗಾಯ ಸ್ವಾಹ.
ಹಾಗಾಗಿ ನನಗೆ ಅವರಂದರೆ ಭಾರಿ ಇಷ್ಟ. ಅವರೇ ವರ್ಷ ವರ್ಷ ಬಂದು ಏನೋ ಒಂದು ಸೇವೆ ಸಲ್ ಮಾಡ್ತಾ ಬರ್ತಾ ಬರ್ತಿದ್ದಾರೆ.
ಗತಸ್ಯ ಕರ್ಮಣೋ
ಮತ್ತು ಹಾಗೆ ಅವ್ರ ಮ ಮಗ ಮೊಮ್ಮಗ ಇವರು ಮಾಮೂಲಿ ಇಲ್ಲಿ ಹೋಮ ಹವನಗಳ ಯಜ್ಞ.
ತೂತೂತೆ ಸರ್ವಪ್ರಾಶಿತಾಹುತೀನಾಂ ಕಾಮಾನಾಂ ಸಮದ್ರೇತ್ರೆ ಸರ್ವಾನ ಕಾಮಾನ್ ಸಮದ್ರಯ ಸ್ವಾಹ.
ನೋಡಿ, ಇದು ದುರ್ಗಾ ಹೋಮ ಮಾಡ್ತಿದ್ದಾರೆ ನೋಡಿ.
ಅಗ್ನೇಯ ಇದಂ ನಮಃ. ಇದ್ವಪನ್ನ ರುಜು ಗ್ರಂಥಿ ಮಿಶ್ರ ಜಾಗೃತೆ ನಾಭಾವ್ಯ ಪಶುಪತಿ ರುದ್ರಾಯ ಸ್ವಾಹ. ಪಶುಪತಿ ರುದ್ರಾಯ ಇದಂ ನಮಃ.
ತುಂಬ ಅದ್ಭುತ, ಭಾರಿ ಚೆನ್ನಾಗಿ ಮಾಡ್ತಾರೆ ಇವರು.
ಅಗ್ನಿಪದಮಂತ್ರ ದಾಶಿಕಾಚ ಆಯಶ್ಚ ಆಯಶ್ಚಾಗ್ನೇ ಸ್ವಸ್ತಿಶ್ಚ ಸ್ವಸ್ತಿಮಿತ್ರೋ ಮಯಾಸಿ ಅಯಸ ವಯಸ ಕೃಪಯಾ ಸರ್ವಮಹಿಷೆ ಯಾನೋ ಅಗ್ನೇ ಯಸ್ಯಂ ಸ್ವಾಹ.
ರಾಮೇಶ್ವರ ದೇವಸ್ಥಾನದಲ್ಲಿ ಕೂಡ ನಿತ್ಯ ಪೂಜೆ ಮಾಡೋ ಅಂಥ ಭಟ್ರು. ಇಲ್ಲಿ ಒಂದು ಹದಿನೈದು ದಿನಕ್ಕೆ ಒಂದು ಸಲ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ.
ಅಗ್ನೇದಂ ನೋ ಮಾತೋ ದೇವಾ ಮೇ ತದಿ ದೇವಿರ್ಗಾಯತ್ರಿ ಪ್ರಾಯಶ್ಚಿತ್ತ ಆಜ್ಯ ಹೋಮೇ ವಿನಿಯೋಗಾತೋ ದೇವಾವಂತಂ ನಿರ್ಮಿತೋ ವಿಷ್ಣು ಚಕ್ರಮೆ ಪೃಥಿವ್ಯಾ ಸಪ್ತಾಪಿ ವಿಶ್ವ ದೇವೇಭ್ಯೋ ಇದಂ ನಮಃ ಇದಂ ವಿಷ್ಣು ಮೇತದಿ ವಿಷ್ಣುರ್ಗಾಯತ್ರಿ ಪ್ರಾಯಶ್ಚಿತ್ತ ಆಜ್ಯ ಹೋಮೇ ವಿನಿಯೋಗ ಇದಂ ವಿಷ್ಣು ಚಕ್ರಮೇ ಇತಿ ಪದಂ ಸಮೂಲ್ಯ ಶಿವಾಂಸರೇ ಸ್ವಾಹ.
ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ ನಮಗೂ. ಹಾಗಾಗಿ ಸ್ವಲ್ಪ ನಾವು ಸ್ವಲ್ಪ ಕಲ್ತಿದ್ದೀವಿ. ಅವರು ಅವ್ರ ಮಗ ಚರಣ್ ಅಂತ ಇವರು, ಆಮೇಲೆ ಅವ್ರ ಮಗ ಅವರು.
ವಿಷ್ಣುವೇ ಇದಂ ನಮಃ.
ಇದೆಲ್ಲ ನಮ್ಮ ನಮ್ಮ ಕುಟುಂಬ ಕುಟುಂಬ ನಮ್ಮ ಗೆಳೆಯರು.
ಓಂ ಭೂ ಸ್ವಾಗ್ಯಂ ನಮಃ. ಓಂ ಭೂ ಸ್ವ ವಾಯುವೇ ನಮಃ. ಓಂ ಸ್ವ ಸ್ವ ಸೂರ್ಯ ನಮಃ. ಓಂ ಪೂರ್ವ ಸ್ವ ಸ್ವಾಹ.
ಇದು ಇವರು ಬ್ಯಾಂಡ್ ರವಿ, ಇವನು ಬ್ಯಾಂಡ್ ರವಿ ಭಾವ ರಮೇಶ್ ಅಂತ ನೋಡಿ.
ಪ್ರಜಾಪತೆ ಇದಂ ನಮಃ. ಓಂ ಅನಾಜ್ಞಾತ ವಿಧಿ ಮಂತ್ರ ಭೋ ಜ್ಞಾತಜ್ಞಾತ ದೋಷ ನಿವಾರ್ತಂ ಆದ್ಯ ಹೋಮೇ ವಿನಿಯೋಗ ಅನಾಜ್ಞಾತ ವಿದಾಜ್ಞಾತ ಮೇಘಸ್ಯ ಕೃತ್ಯಮಿತೋ ಅಗ್ನೇ ತಸ್ಕಲ್ಪಂ ಸ್ವಾಹ.
ಇವರೆಲ್ಲ ಬಂದಿರೋದು ಪೂಜೆಗೆ. ಇನ್ನು ಸಂಜೆ ಪೂಜೆಗೆ ಭಾರಿ ಜನ ಬರ್ತಾರೆ. ಹೋಮ ತುಂಬ ಭಾರಿ ಚೆನ್ನಾಗಿ ಮಾಡ್ತಾರೆ, ಅಷ್ಟೇ ನೀಟು.
ಅಗ್ನೇದಂ ನಮಃ. ಅಸ್ಮಿನ್ ಪೂರ್ವ ಸಂಕಲ್ಪ ಹೋಮ ಕರ್ಮಣಿ ಮಂತ್ರ ಪರ್ಯಾಸ ತಂತ್ರ ಪರ್ಯಾಸ ಕಾಲ ವಿಪರ್ಯಾಸ ಕರ್ಮ ವಿಪರ್ಯಾಸ ದ್ರವ್ಯ ವಿಪರ್ಯಾಸ ಸ್ವರಾಕ್ಷರ ಪದರತಿವರ್ಣಗೋಪುರುಷ ಪ್ರಾಯಿತ ಇತ್ಯಕಂ ಅಜಾವತಿ ಮೋಶೆ ಯದ್ವೋ ದೇವತಿ ಬಾತಯ ಅನಿವಾಚಾಚು ಪ್ರೇತದೇವರನ್ ಅರಾಯು ಸ್ಮೃತಿಚನ ಜನ್ಯತ್ರಾ ಸ್ಮೃತನಿತಂ ಸ್ವಾಹ.
ಒಂದು ಒಂದು ಏನು ತಪ್ಪು ಮಾಡಲ್ಲ ಮಂತ್ರದಲ್ಲಿ, ಎಲ್ಲ ಒಳ್ಳೆ ರೀತಿಲಿ ನಡೆಸ್ಕೊಡ್ತಾರೆ. ನನಗೆ ಇವರು ಇವ್ರು ಬಿಟ್ಟರೆ ನನಗೆ ಅದು ಹೇಳೋಕ್ಕಾಗಲ್ಲ. ಇವ್ರು ಬಿಟ್ಟರೆ ನನಗೆ ಬೇರೆ ಯಾರು ನನಗೆ ಹಿಡ್ಸಲ್ಲ.
ಮರುದ್ಭ್ಯೋ ದೇವೇಭ್ಯೋ ಇದಂ ನಾಮ ಸರ್ವಪ್ರಾಯಶ್ಚಿತ್ತಂ ಓಂ ಪೂರ್ವ ಸ್ವಸ್ವಾಹ. ಪ್ರಜಾಪತೆ ಇದಂ ನಮಃ.
ಅಂದರೆ ಹಿಡ್ಸಲ್ಲ ಅಂತ ಹಂಗಲ್ಲ, ಒಂದು ಏನೋ ಮನಸ್ಸಿಗೆ ನನಗೆ ನನ್ನ ಮನಸ್ಸಿಗೆ ಖುಷಿಯಾಗಿರೋದು ಇವರು.
ಯಜ್ಞೇಶ್ವರ ದೇವತಾಭ್ಯೋ ನಮಃ. ಯಥಾನುಶಕ್ತಿ ಧ್ಯಾನವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ.
ತುಂಬ ಚೆನ್ನಾಗಿ ಮಾಡ್ತಾರೆ, ಹಿಡ್ಸಲ್ಲ ಅಂತಲ್ಲ, ಇವರು ತುಂಬ ನನಗೆ ಇಷ್ಟ.
ಯಜ್ಞೇಶ್ವರ ದೇವತಾಭ್ಯೋ ನಮಃ. ಧ್ಯಾನಂ ವೈಶ್ವಾನರಾಯ ವಿದ್ಮಹಿ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್.
ಎಲ್ಲ ಮಂತ್ರಗಳು ಚಾಚು ತಪ್ಪದೆ ನೀಟಾಗಿ ಮಾಡಿಕೊಡ್ತಾರೆ.
ಯಜ್ಞೇಶ್ವರ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ.
ಅಷ್ಟೇ ಈ ದೇವಸ್ಥಾನ ದೇವಸ್ಥಾನಕ್ಕೂ ಕೂಡ ಒಳ್ಳೆ ಒಂದು ಕಲೆ, ಎಲ್ಲೆಲ್ಲಿಂದ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ.
ಆಗಚ್ಚ ಗಚ್ಚ ದೇವೇಶ ತೇಜೋರಾಶಯ ಜಗತ್ಪತೆ ಪ್ರಿಯಮಾಣಂ ಮಯಾ ಸ್ತೋಮಾಣ ಸರಸ್ವತಮೆ. ಯಜ್ಞೇಶ್ವರ ದೇವತಾಭ್ಯೋ ನಮಃ.
ಒಳ್ಳೆಯದಾಗಿದೆ, ತುಂಬ ಜನಕ್ಕೆ ಒಳ್ಳೆಯದಾಗಿದೆ.
ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ. ಅನೇಕ ರೂಪ ಸಂಯುಕ್ತಂ ಸುವರ್ಣೇನ ವಿರಾಜಿತಂ ಮುಕ್ತಾಮಣಿಖಚಿತಂ ಚಾರು ಆಸನಂತೆ ದಾಮ್ಯಂ ಆಸನಂ ಸಮರ್ಪಯಾಮಿ.
ಇವರು ಇವರೊಂದು ಮನವರಿಕೆ ಮಾಡಿ ಕೊಟ್ಟರೆ ಅದು ಖಂಡಿತ ನೆರವೇರುತ್ತೆ. ಒಂದು
ಗಂಗಾದಿ ಸರ್ವತೀರ್ಥೇಭ್ಯ ಮಯಾ ಪ್ರಾರ್ಥನಾರ್ಥಂ ತೋಜಮೇ ಮಸ್ತಕಸ್ಪರ್ಶಂ ಪಾದ್ಯಾರ್ಥಂ ಪ್ರತಿಗೃಹ್ಯತಾಂ ಪಾದ್ಯಂ ಸಮರ್ಪಯಾಮಿ.
ಸುಮಾರು ಸುಮಾರು ಜನಕ್ಕೆ ಎಲ್ಲ ಪ್ರಾರ್ಥನೆ ಮಾಡಿ ಇಟ್ಟು ಹೋಗ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು.
ಗಂಧೋದಕೇನ ಪುಷ್ಪೇಣ ಚಂದನೇನ ಸುಗಂಧಿನ ಅರ್ಘ್ಯಂ ಗೃಹಾಣ ದೇವೇಶ ಮಮ ಸೌಖ್ಯವರ್ಧನೆ ಅರ್ಘ್ಯಂ ಸಮರ್ಪಯಾಮಿ.
ನೋಡಿ ದೇವರು. ಈಗ ಅದಾದಮೇಲೆ ಇಲ್ಲಿಗೆ ಬಂದು ಒಂದು ಪೂಜೆ ಎಲ್ಲ ಮಾಡ್ತಾರೆ.
ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ಸಮರ್ಪಯಾಮಿ.
ಪೂಜೆ ಮಾಡಿ ಅಲ್ಲಿಗೆ ಮುಕ್ತಾಯ ಆಗ್ತದೆ.
ಉಪವಿತಾದ್ಯಕ್ಷತಾಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ.
ಆಮೇಲೆ ನಂತರ ಊಟ.
ಅಷ್ಟೋಪಹಾರ ನೈವೇದ್ಯಂ ನಿವೇದಯಾಮಿ.
ಎಲ್ಲರೂ ಒಂದು ಸಲ ಈ ಕಡೆ ಬಂದಾಗ ಬನ್ನಿ. ಈ ಒಂದು ಸಣ್ಣ ಒಂದು ದೇವಸ್ಥಾನ ಒಂದು ಹಳ್ಳೀಲಿ ನೋಡಿ, ಒಂದು ಬಂದಾಗ ಇದು ನಮ್ಮದೇ ದೇವಸ್ಥಾನ, ರಮೇಶ್ ಯಾದವ್ ಅಂತ. ನಮಸ್ತೆ.